ಬಸವಣ್ಣವರು ಒಂದು ದಿವಸ ಹಿಂಗೆ ಹೋಗ್ತಾ ಇದ್ರಂತೆ ದಾರಿನಲ್ಲಿ. ಒಬ್ಬ ದನ ಕಾಯೋನು ಕಂಡಂತೆ, ಅವನಿಗೆ ಇವರು ಕೈ ಮುಗಿತಾರೆ. ವಸುಂಧರಾ ಭೂಪತಿಯವರು ಒಂದು ಇನ್ಸಿಡೆಂಟ್ ಹೇಳಿದ್ರಲ್ಲ, ನಾನು ಅವನು ಯಾನೋ ದನ ಕಾಯೋನು ಅಂತೇಳಿ, ಅದ್ರ ಮುಂದುವರೆದ ಭಾಗ ಭಾಳ ಚೆನ್ನಾಗಿದೆ. ಅದು ಇನ್ನೂ ಎಲ್ಲೂ ಬರೆದಿಲ್ಲ, ಹೇಳಿಯೂ ಇಲ್ಲ ನಾನು.
ಬಹುರೂಪಿ ಫೌಂಡೇಶನ್ ಪ್ರಕಟಿಸಿರುವ ಪ್ರಜಾವಾಣಿ ಪತ್ರಿಕೆಯ ಕಾರ್ಯನಿರ್ವಾಹಕ ಸಂಪಾದಕರಾದ ರವೀಂದ್ರ ಭಟ್ಟಾರವರು ತಮ್ಮ ಮಾಧ್ಯಮ ಅನುಭವಗಳ ಬಗ್ಗೆ ಬರೆದಿರುವ ಬರೆಯದ ಕತೆಗಳು ಮತ್ತು ಪತ್ರಕರ್ತೆ ಭಾರತಿ ಹೆಗಡೆ ವಿರಚಿತ ಕಾದಂಬರಿ ಉಪ್ಪಾಗೆ ಹರಳು ಕೃತಿಗಳು ಬೆಂಗಳೂರಿನ ಗಾಂಧಿ ಭವನದಲ್ಲಿ ಇಪ್ಪತ್ನಾಲ್ಕನೇ ಮೇ ಎರಡು ಸಾವಿರದ ಇಪ್ಪತ್ತೈದರಂದು ಲೋಕಾರ್ಪಣೆಗೊಂಡಿತು. ಬಸವಣ್ಣನವರು ಹಾಗೂ ದನ ಕಾಯುವವನ ನಡುವೆ ನಡೆದ ಸಂಭಾಷಣೆಯನ್ನು ಮನಮುಟ್ಟುವ ರೀತಿ ವರ್ಣಿಸಿದರು ರವೀಂದ್ರ ಭಟ್ಟರು.
ಬರೆಯದ ಕತೆಗಳನ್ನು ಬರೆದಾಕ್ಬಿಟ್ಟಿದೆ. ಅದು ಅರಿಯುವ ಕತೆಗಳು ಅಂತೇಳಿ ಕಲ್ಗುಡಿಯವರು ಹೇಳಿದ್ದಾರೆ. ಅವ್ರು ಹೇಳಿದ ಮೇಲೆ ನನಗೂ ಹಾಗೆ ಅನ್ನಿಸ್ತಾ ಇದೆ, ಇರ್ಬೋದೇನೋ ಅದು ಅಂತೇಳಿ. ವಸುಂಧರಾ ಭೂಪತಿಯವರು ಒಂದು ಇನ್ಸಿಡೆಂಟ್ ಹೇಳಿದ್ರಲ್ಲ, ನಾನು ಅವನು ಯಾನೋ ದನ ಕಾಯೋನು ಅಂತೇಳಿ, ಅದ್ರ ಮುಂದುವರೆದ ಭಾಗ ಭಾಳ ಚೆನ್ನಾಗಿದೆ. ಅದು ಇನ್ನೂ ಎಲ್ಲೂ ಬರೆದಿಲ್ಲ, ಹೇಳಿಯೂ ಇಲ್ಲ ನಾನು. ನಮ್ಮಲ್ಲಿ ಪ್ರಜಾವಾಣಿಯಲ್ಲಿ Koppala Swamiji ನುಡಿ ಬೆಳಗು ಅಂತ ಬರೀತಾರೆ. ಅದರೊಳಗೆ ಒಂದು ಇನ್ಸಿಡೆಂಟ್ ಬರುತ್ತೆ. ಬಸವಣ್ಣವರು ಒಂದು ದಿವಸ ಹಿಂಗೆ ಹೋಗ್ತಾ ಇದ್ರಂತೆ ದಾರಿನಲ್ಲಿ. ಒಬ್ಬ ದನ ಕಾಯೋನು ಕಂಡಂತೆ, ಅವನಿಗೆ ಇವರು ಕೈ ಮುಗಿತಾರೆ. ಅವನಿಗೆ ಆಶ್ಚರ್ಯ ಆಗ್ಬಿಡುತ್ತೆ, ಬಸವಣ್ಣವರು ನನಗೆ ಕೈ ಮುಗಿತಾರೆ ಅಂತೇಳಿ. ಕೈ ಮುಗಿಬಾರ್ದು ನೀವು, ನೀವು ದೊಡ್ಡವರು ಅಂತ ಹೇಳ್ತಾರೆ. ಹೇ, ನಾನು ದೊಡ್ಡವನಲ್ಲಪ್ಪ, ನೀನು ಭಾಳ ದೊಡ್ಡ, ನೀನು ದೇವರು ನೀನು ಅಂತ. ನಾನು ಯಾಕೆ ದೇವರು ಅಂತ ನಾನು? ಇಲ್ಲ, ನೀನು ದನ ಕಾಯ್ತೀಯಲ್ವ, ಅದಕ್ಕೆ ದೇವರು. ದೇವರು ಜನರನ್ನ ಕಾಯ್ತಾನೆ, ನೀನು ದನ ಕಾಯ್ತೀಯ. ಎರಡರೊಳಗಿರುವ ವ್ಯತ್ಯಾಸ ಏನು ಅಂತಂದರೆ, ಅಥವಾ ತಿಳುವಳಿಕೆ ಏನು ಅಂತಂದರೆ, ಯಾರು ಕಾಯ್ತಾರೋ ಅವರು ದೇವರಾಗ್ತಾರೆ ಅಂತ ಹೇಳ್ತಾರೆ. ನನಗೆ ಆಮೇಲೆ ಅದು ಅರ್ಥ ಆಯ್ತು.